ಕನ್ನಡ ವಿರೋಧಿ Kamal Hasan ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. ಕನ್ನಡ ವಿರೋಧಿ ಕಮಲ್ ಹಾಸನಿಗೆ. ಮೊನ್ನೆ Kamal Hasan ಅವರು ತಮಿಳು ನಟ ತಮ್ಮ ಧ್ವನಿ ಸುರುಳಿ ಬಿಡುಗಡೆ ಸಮಾರಂಭದಲ್ಲಿ ಕನ್ನಡವು ತಮಿಳಿನಿಂದ ಹುಟ್ಟಿದೆ ಅಂತ ಹೇಳ್ಕೊಂಡು ಒಂದು ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ. ಅದನ್ನು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ಖಂಡಿಸ್ತದೆ. ಇಡೀ ನಮ್ಮ ಕನ್ನಡಿಗರ ಮನಸ್ಸನ್ನು ನೋವುಂಟು ಮಾಡುವಂಥ ಹೇಳಿಕೆಯನ್ನು ನೀಡಿದ್ದಾರೆ. ಅಂಥ ನಟರನ್ನು ನಮ್ಮ ಕರ್ನಾಟಕದಲ್ಲಿ ನಾವು ಅವರ ಯಾವುದೇ ಸಿನಿಮಾಗಳನ್ನು ನಮ್ಮ ಚಲನಚಿತ್ರದಲ್ಲಿ, ಮಂದಿರದಲ್ಲಿ ಅದನ್ನು ತರಲಿಕ್ಕೆ ನಾವು ಅದನ್ನು ವಿರೋಧ ವ್ಯಕ್ತಪಡಿಸ್ತಾ ಇದ್ದೇವೆ. ಸೊ ಇವತ್ತಿನ ದಿನ ನಮ್ಮ ಬಹಳಷ್ಟು ಕನ್ನಡಿಗರಿಗೆ ನೋವುಂಟು ಮಾಡುವಂಥ ಒಂದು ಹೇಳಿಕೆಯನ್ನು ನೀಡಿರೋದ್ರಿಂದ ಇವತ್ತು ನಾವು ಕರ್ನಾಟಕ ರಕ್ಷಣಾ ವೇದಿಕೆ Karwar ಚಲನಚಿತ್ರ ಮಂದಿರಕ್ಕೆ ಬಂದು ಅವರ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಇನ್ನು ಮುಂದೆ ಅವರ ಯಾವುದೇ ರೀತಿಯ ಸಿನಿಮಾಗಳನ್ನು ನಮ್ಮ ಚಲನಚಿತ್ರದಲ್ಲಿ ನಡೆಸಲಿಕ್ಕೆ ನಾವು ಕೊಡ್ತಾ ಇಲ್ಲ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಎಚ್ಚರಿಕೆಯನ್ನು ಮುಂದೆ ನೀಡ್ತಾ ಇದ್ದೇವೆ ಅವರಿಗೆ.
ಏನು ಕ್ಷಮಾಪಣೆ ಕೇಳಬೇಕಾ ಏನು?
ಅವರು ಇಡೀ ಕನ್ನಡ ಜನರಿಗೆ ಕ್ಷಮೆಯನ್ನು ಯಾಚನೆ ಮಾಡ್ಬೇಕಂತ ಹೇಳ್ಕೊಂಡು ನಮ್ಮ ಒಂದು ಕೋರಿಕೆ.
ಯಾಕೆಲ್ಲರೂ ಕನ್ನಡದ ಬಗ್ಗೆನೇ ಇದು ಮಾಡ್ತಾರೆ? ಲಾಸ್ಟ್ ಟೈಮು ಸೋನು ನಿಗಮ್ ಅವ್ರದ್ದು ಆಗಿತ್ತು ಈ ಥರ ಇಶ್ಯೂ.
ಹೌದು, ಬಹಳಷ್ಟು ಇದು ಏನಾಗಿದೆ ಅಂದ್ರೆ ಸುಮಾರಷ್ಟು ತಮಿಳು, ತೆಲುಗು, ಹಿಂದಿ ನಟರುಗಳು ಕನ್ನಡದ ಬಗ್ಗೆ ಈ ರೀತಿ ಯಾಕೆ ಕನ್ನಡ ದ್ವೇಷ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ನಮಗಂತೂ ತಿಳಿದು ಬರ್ತಾ ಇಲ್ಲ. ಈಗ ಕೆಲ ರಾಜಕೀಯ ಸಂಬಂಧಪಟ್ಟಂತ ಒಂದು ವಿಷಯಗಳು ಹೊರಗೆ ಬರ್ತಾ ಇದೆ. ಅವರು ರಾಜಕೀಯದಲ್ಲಿದ್ದಾರೆ ಅಂತ ಹೇಳ್ಕೊಂಡು ಆ ವ್ಯಕ್ತಿಗಳು. ಸೊ ಅವರು ತಮ್ಮ ಸ್ವಂತ ಲಾಭಕ್ಕೋಸ್ಕರ, ಸ್ವಯಂ ಲಾಭಕ್ಕೋಸ್ಕರ ನಮ್ಮ ಕನ್ನಡ ಇದನ್ನ ಹೀಯಾಳಿಸಿದಾರೋ ಅಂತ ಹೇಳ್ಕೊಂಡು ಒಂದು ಅರ್ಥ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಕನ್ನಡ ಜನರಿಗೆ ನೋವಾಗಿರೋದ್ರಿಂದ ನಾವು ಅದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ಅದನ್ನ ಖಂಡಿಸ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವ್ರದ್ದು ಇನ್ನು ಮುಂದೆ ಯಾವುದೇ ರೀತಿಯ ಅವರ ಸಿನಿಮಾಗಳನ್ನು ನಮ್ಮ ಕರ್ನಾಟಕದಲ್ಲಿ ಯಾವುದೇ ಚಲನಚಿತ್ರ ಮಂದಿರದಲ್ಲಿ ಅದನ್ನ ನಡಿಲಿಕ್ಕೆ ನಾವು ಬಿಡ್ತಾ ಇಲ್ಲ. ಕನ್ನಡ ವಿರೋಧಿ ಕಮಲ್ ಹಾಸನಿಗೆ, ಕನ್ನಡ ವಿರೋಧಿ ಕಮಲ್ ಹಾಸನಿಗೆ.